ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಸಂವಿಧಾನ ದಿನಾಚರಣೆ ಸಂವಿಧಾನ ದಿನಾಚರಣೆ ಶಿಕ್ಷಕರಿಗೆ ಪುಟ್ಟ ಭಾಷಣ ನೋಡ್ತಾ ಇದೀವಿ. ಹರಿ ಒಂದು ಪುಟ್ಟ ಭಾಷಣ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಚಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಬರ್ತೇನೆ ಅಂತ ಹೇಳ್ತಾ ಹರಿ ಒಂದು ಭಾಷಣವನ್ನ ನೋಡ್ತಾ ತಿಳಿತಾ ಕಲಿತಾ ಹೋಗೋಣ ಬನ್ನಿ. ಪ್ರಿಯ ಪ್ರಾಂಶುಪಾಲರೇ, ಆತ್ಮೀಯ ಸಹೋದ್ಯೋಗಿಗಳೇ, ವಿದ್ಯಾರ್ಥಿಗಳೇ ಹಾಗೂ ಈ ಸಭೆಯಲ್ಲಿರುವ ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಆಚರಿಸುವುದು ಸಂವಿಧಾನ ದಿನಾಚರಣೆ. ಪ್ರತಿ ವರ್ಷ ನವೆಂಬರ್ ಇಪ್ಪತ್ತಾರರಂದು ಈ ದಿನವನ್ನು ಆಚರಿಸುತ್ತೇವೆ. ಏಕೆಂದ್ರೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ನಮ್ಮ ದೇಶದ ಸಂವಿಧಾನವನ್ನು ಸಂವಿಧಾನ ಸಭೆ ಅಂಗೀಕರಿಸಿತು. ನಂತರ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಅದು ಜಾರಿಗೆ ಬಂದಿತ್ತು. ಆದ್ದರಿಂದ ಜನವರಿ ಇಪ್ಪತ್ತಾರನ್ನು ಗಣರಾಜ್ಯೋತ್ಸವ ಎಂದು ಆಚರಿಸುತ್ತಿದ್ದೇವೆ. ಆದರೂ ಈ ದಿನವನ್ನು ವಿಶೇಷವಾಗಿ ಸಂವಿಧಾನ ದಿನ ಅಥವಾ ರಾಷ್ಟ್ರೀಯ ಕಾನೂನು ದಿನ ಎಂದು ಆಚರಿಸಲಾಗುತ್ತದೆ. ಮಕ್ಕಳೇ, ಸಂವಿಧಾನ ಎಂದ್ರೆ ಏನು? ಅದು ನಮ್ಮ ದೇಶದ ಅತ್ಯುನ್ನತ ಕಾನೂನು ಪುಸ್ತಕ. ಇದು ಒಂದು ದೇಶ ಹೇಗೆ ನಡೆಸಬೇಕು, ಜನರು ಹೇಗೆ ಬದುಕಬೇಕು, ಸರ್ಕಾರ ಹೇಗೆ ಕೆಲಸ ಮಾಡಬೇಕು ಎಂಬ ಎಲ್ಲಾ ನಿಯಮಗಳ ಒಂದು ದೊಡ್ಡ ಸಂಗ್ರಹ. ಇದನ್ನು ತಯಾರಿಸಲು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು ಬೇಕಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಭಾರತೀಯ ಸಂವಿಧಾನದ ಶಿಲ್ಪಿ ಎಂದು ಕರೆಯುತ್ತೇವೆ. ನಮ್ಮ ಸಂವಿಧಾನ ಕೆಲವು ಮಹತ್ವ ವಿಷಯಗಳು ನೋಡುವುದಾರೆ, ನಾವೆಲ್ಲ ಒಂದೇ. ಯಾವುದೇ ಜಾತಿ, ಧರ್ಮ, ಭಾಷೆ, ಹುಟ್ಟಿದ ಸ್ಥಳ, ಹುಡುಗ ಹುಡುಗಿ ಎಂಬ ಭೇದವಿಲ್ಲದೆ ಎಲ್ಲರೂ ಸಮಾನ ಹಕ್ಕುಗಳು ಹೊಂದಿರುತ್ತಾರೆ. ಧರ್ಮ ಸ್ವಾತಂತ್ರ್ಯ. ನೀವು ಯಾವ ಧರ್ಮವನ್ನು ನಂಬಬೇಕು, ಯಾವ ದೇವರನ್ನು ಪೂಜಿಸಬೇಕು ಎಂಬುದು ನಿಮ್ಮ ಇಚ್ಛೆ. ಮೂರನೇದು ಶಿಕ್ಷಣದ ಹಕ್ಕು. ಆರರಿಂದ ಹದಿನಾಲ್ಕು ವರ್ಷದವರೆಗಿನ ಎಲ್ಲಾ ಮಕ್ಕಳಿಗೂ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಇರುವಂಥದ್ದು. ನಾಲ್ಕನೇದು ಮತದಾನದ ಹಕ್ಕು. ಹದಿನೆಂಟು ವರ್ಷ ತುಂಬಿದ ಎಲ್ಲರೂ ಮತ ಹಾಕಬಹುದು. ಶ್ರೀಮಂತನಾಗಿರಲಿ ಬಡವನಾಗಿರಲಿ, ಒಂದೇ ಒಂದು ಮತಕ್ಕೆ ಒಂದೇ ಮೌಲ್ಯ ಇರುವಂತಹದ್ದು. ಐದನೇದು ನ್ಯಾಯ ಮತ್ತು ಸ್ವಾತಂತ್ರ್ಯ. ಯಾರು ನಿಮ್ಮನ್ನು ಅನ್ಯಾಯ ಮಾಡಿದರೆ ನ್ಯಾಯಾಲಯಕ್ಕೆ ಹೋಗಬಹುದು. ಮಕ್ಕಳೇ, ಈ ಸಂವಿಧಾನ ನಮಗೆ ಕೇವಲ ಕಾನೂನುಗಳನ್ನು ಮಾತ್ರ ಕೊಡಲಿಲ್ಲ, ಒಂದು ಕನಸನ್ನು ಕೊಟ್ಟಿತು. ಎಲ್ಲರೂ ಸಮಾನವಾಗಿ, ಸ್ವತಂತ್ರವಾಗಿ, ಸಂತೋಷದಿಂದ ಬದುಕುವ ಭಾರತದ ಕನಸು.
ಆದರೆ ಆ ನಿಯಮಗಳು ಪುಸ್ತಕದಲ್ಲಿ ಇದ್ದರೆ ಸಾಲದು, ಅದನ್ನು ನಾವು ದಿನನಿತ್ಯ ಜೀವನದಲ್ಲಿ ಪಾಲಿಸಬೇಕು. ಗಾಂಧೀಜಿಯವರು ಹೇಳಿದಂತೆ ಸ್ವಚ್ಛತೆ ಕಾಪಾಡೋಣ, ಒಬ್ಬರನ್ನೊಬ್ಬರು ಗೌರವಿಸೋಣ, ಹುಡುಗಿಯರಿಗೂ ಹುಡುಗರಿಗೂ ಸಮಾನ ಅವಕಾಶ ನೀಡೋಣ. ದೇಶದ ಆಸ್ತಿಯಾದ ಶಾಲಾ ಕಟ್ಟಡ, ಬಸ್, ಪಾರ್ಕ್ ಇತ್ಯಾದಿಗಳನ್ನು ಕಾಪಾಡೋಣ. ಈ ಚಿಕ್ಕ ಚಿಕ್ಕ ಕೆಲಸಗಳೇ ಸಂವಿಧಾನದ ಆತ್ಮವನ್ನು ಜೀವಂತವಾಗಿಡುತ್ತವೆ. ಅಂತಿಮವಾಗಿ ನಾನು ಹೇಳಲು ಬಯಸುವುದು ಇಷ್ಟೇ, ನೀವೆಲ್ಲ ಈ ದೇಶದ ಭವಿಷ್ಯ. ನಾಳೆ ಈ ದೇಶವನ್ನು ನಡೆಸುವವರು ನೀವೇ. ಆದ್ದರಿಂದ ಇಂದೇ ಸಂವಿಧಾನದ ಮೌಲ್ಯಗಳನ್ನು ಹೃದಯದಲ್ಲಿ ಇಟ್ಟುಕೊಂಡು ಒಳ್ಳೆಯ ಪೌರರಾಗಿ ಬೆಳೆಯಿರಿ ಎಂದು ತಿಳಿಸಿ ನನ್ನ ಈ ಭಾಷಣವನ್ನು ಮುಗಿಸುತ್ತೇನೆ. ಭಾರತ ಸಂವಿಧಾನಕ್ಕೆ ಜೈ, ಭಾರತ ಮಾತೆಗೆ ಜೈ, ಜೈ ಕನ್ನಡ ತಾಯಿ. ಧನ್ಯವಾದಗಳು. ಜೈ ಹಿಂದ್. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye.